ಅರಸೀಕೆರೆ ನಗರದ ತಾಲೂಕು ಕಚೇರಿಯಲ್ಲಿ ಆಯೋಜಿಸಲಾಗಿದ್ದ ಜನಸಂಪರ್ಕ ಸಭೆ ಕಾರ್ಯಕ್ರಮದಲ್ಲಿ karnataka ಗೃಹ ಮಂಡಳಿ ಅಧ್ಯಕ್ಷರು ಸ್ಥಳೀಯ ಶಾಸಕರಾದ ಕೆ ಎಂ ಶಿವಲಿಂಗೇಗೌಡ ಭಾಗವಹಿಸಿ ಅರಸೀಕೆರೆ ನಗರಸಭೆ ಕಂದಾಯ ಇಲಾಖೆ ವತಿಯಿಂದ ಇ ಖಾತೆ ಆಂದೋಲನ ಫಲಾನುಭವಿಗಳಿಗೆ ಇ ಖಾತೆ ವಿತರಣೆ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಅರಸೀಕೆರೆ ತಾಲೂಕು ದಂಡಾಧಿಕಾರಿಗಳು, ಅರಸೀಕೆರೆ ನಗರಸಭೆ ಅಧ್ಯಕ್ಷರು ಎಂ ಸಮೀವುಲ್ಲಾ ಹಾಗೂ ಉಪಾಧ್ಯಕ್ಷರು ಮನೋಹರ್ ಮೇಸ್ತ್ರಿ, ನಗರಸಭೆ ಸದಸ್ಯರು, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಧರ್ಮಶೇಖರ್ ಹಾಗೂ ಸದಸ್ಯರುಗಳು, ಅರಸೀಕೆರೆ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಮುಂಚೂಣಿಯ ಘಟಕದ ಅಧ್ಯಕ್ಷರುಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಯಶೋಧ,
ಆಮ ಇನ್ನು ಮೊದಲೇನೆ
ಈಗ ಒಂದೊಂದು ಕೊಟ್ಬಿಡ್ತೀವಿ, ಅಲ್ಲಿ ಹೋಗಿ ನಗರಸಭೆ ಎಕ್ಸ್ಚೇಂಜ್ ಮಾಡ್ಕೊಳ್ಳ. ಇದು ನಿಮ್ದು ಆಗದೆ ಹೋದ್ರೆ ಅಲ್ಲಿ ನಗರಸಭೆಯಲ್ಲಿ ಎಕ್ಸ್ಚೇಂಜ್ ಮಾಡ್ತಾರೆ. ಕೊಡಿ.
ಯಾಕಂದ್ರೆ ಇಲ್ಲಿ ಅಡ್ಡ ದುಡ್ಡು ನಿಂತ್ಕೊಂಡಲ್ಲ ಹಂಗ.
ಆಯ್ತಪ್ಪ.
ಹಂಗೆ ಯಾವ್ದಾದ್ರು ಕನ್ಫ್ಯೂಸ್ ಆಗಿದ್ರೆ ಆಗಿತ್ತೆ, ಬೇರೆ ಆಗಿದ್ರೆ ಅಲ್ಲಿ ಬಂದು
ಬರ್ರಿ.
ನೋಡಿದ್ರೆ ಡೇಟ್ ಡೇಟ್ ಇತ್ತು ಹಾಕೋ ಮುಂದೆ.
ಇವಾಗ ಯಾರ್ಯಾರು ತಗೊಂಡ್ರಿ ಅವ್ರಿಗೆ ಪಿ ಖಾತನ ಮಾಡ್ಕೊಡ್ತಕ್ಕಂಥ ಕೆಲಸ ಅಂದ್ರೆ ಅವ್ರು ಹಕ್ಕು ಕೊಡ್ತಕ್ಕಂಥ ಕೆಲಸ. ಅವ್ರು ಇದುವರೆಗೂ ಅವ್ರ ಮನೆಗಳಿದ್ರು ಅವ್ರಿಗೆ ಏನೂ ಸಹಾಯ ಆಗಿರ್ಲಿಲ್ಲ. ಈಗ ಎಪ್ಪತ್ತೇಳು ಕುಟುಂಬಕ್ಕೆ ಆ, ಇವತ್ತು ಬಿ ಖಾತನ ವಿತರಣೆ ಮಾಡ್ತಾ ಇದ್ದೀವಿ. ದಯಮಾಡಿ ಅವರು ಯಾರ್ಯಾರಿದ್ದಾರೆ ಅವ್ರು ಬಂದು ಆ, ಆ ಖಾತೆನ ಇಸ್ಕೊಂಡು ಹೋಗ್ಬೇಕು. ಖಾತೆ ಇದನ್ನ ಎಷ್ಟಾಗ್ತದ ನಾವು ಒಟ್ಟಿ ಕೊಟ್ಬಿಡ್ತೀವಿ. ಆ, ನೀವು ಅಲ್ಲಿ ಅಲ್ಲಿ ಆ, ಇಲ್ಲಿ ಯಾರು ಬಂದಿದ್ದೀರಿ ಬನ್ನಿ, ಅವರು ಅವ್ರಿಗೆ ಆ, ಕೊಡ್ತೀವಿ. ಅವ್ರ ಹೆಸರು ಕೂಗಿ ಆ, ಅವ್- ಅವ್ರಿಗೆ ಕೊಟ್ಟು ಇನ್ನು ಉಳಿದಿರ್ತಕ್ಕಂಥವ್ರಿಗೆ ಆ, ತದನಂತರದಲ್ಲಿ ಅವ್ರು ಹೋಗಿ ಆ, ನಗರಸಭೆಯ ಆಫೀಸ್ನಲ್ಲಿ ಆ, ತಗೋಬೇಕು. ಯಾಕೆಂದ್ರೆ ಒಂದು ಒಳ್ಳೆಯ ಕೆಲಸನ ಮಾಡಿದಂಥ ಅಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ಶ್ಲಾಘನೆಯನ್ನು ನಾವು ಸಲ್ಲಿಸ್ಬೇಕು. ಯಾರು ಮಾಡಿಕೊಡ್ತಿರ್ಲಿಲ್ಲ. ಇವು ತಿರುಗಿ ತಿರುಗಿ ನಗರ.